ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿಗೆ ಸೂಕ್ಷ್ಮ ವ್ಯಾಯಾಮ ಮಾಡೋದ್ರಿಂದ ಏನೇನು ಉಪಯೋಗ ಇದೆ ಅಂತ ನೋಡ್ಕೊಳ್ಳೋಣ. ಇಂದಿನ ಸಂಚಿಕೆಯಲ್ಲಿ ಕಣ್ಣಿಗೆ ಸೂಕ್ಷ್ಮ ವ್ಯಾಯಾಮ ಮಾಡುವುದು ಹೇಗೆ ಅಂತ ತಿಳಿದುಕೊಳ್ಳೋಣ. ಸುಖಾಸನದಲ್ಲಿ ಕುಳಿತುಕೊಳ್ಳಬಹುದು, ಇಲ್ಲ ಚೇರ್ ಮೇಲಾದರೂ ಕೂತ್ಕೊಬೋದು. ನಿಮಗೆ ಕಂಫರ್ಟ್ ಹೇಗೆ ಅನಿಸುತ್ತೆ ಹಾಗೆ ಕೂತ್ಕೊಳ್ಳಿ. ಬೆನ್ನು, ಕತ್ತು ಮತ್ತು ಭುಜ ನೇರ ಇರಲಿ, ಕಣ್ಣು ದೃಷ್ಟಿ ನೇರ ಇರಲಿ, ಕಣ್ಣಿನ ಗುಡ್ಡೆ ಮಾತ್ರ ಮೂವ್ ಆಗಬೇಕು, ಚಲನೆ ಕಣ್ಣಿನ ಗುಡ್ಡೆಗೆ ಮಾತ್ರ. ನಿಧಾನವಾಗಿ ಕಣ್ಣನ್ನು ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ನಿಧಾನವಾಗಿ ಕಣ್ಣನ್ನು ಬಿಟ್ಟು ಕಣ್ಣನ್ನು ಮೇಲೆ ನೋಡಿ, ಅಂದರೆ ಹುಬ್ಬಿನ ಮಧ್ಯದಲ್ಲಿ ನಿಧಾನವಾಗಿ ಹುಬ್ಬಿನ ಮಧ್ಯ ಎಕ್ಸೀಲ್ ಮಾಡ್ತಾ ಮೂಗಿನ ತುದಿ ನೋಡಬೇಕು. ಕಣ್ಣಿನ ಗುಡ್ಡೆ ಮಾತ್ರ ಚಲನೆ ಕೊಡಬೇಕು. ಇನ್ಹೇಲ್ ಮಾಡ್ತಾ ಕಣ್ಣು ಮೇಲೆ, ಎಕ್ಸೀಲ್ ಮಾಡ್ತಾ ಕಣ್ಣು ಗುಡ್ಡೆ ಕೆಳಗೆ. ಕಣ್ಣು ಬ್ಲಿಂಕ್ ಮಾಡಬಾರ್ದು, ಮುಚ್ಚಬಾರ್ದು, ಆದಷ್ಟು ಕಣ್ಣು ಓಪನ್ನೇ ಇರಲಿ. ಇನ್ಹೇಲ್ ಮಾಡ್ತಾ ಕಣ್ಣು ಮೇಲೆ, ಎಕ್ಸೀಲ್ ಮಾಡ್ತಾ ಕಣ್ಣು ಕೆಳಗೆ. ಇನ್ನೆರಡು ಬಾರಿ ಉಸಿರನ್ನು ತಗೊಳ್ತಾ ಕಣ್ಮೇಲೆ, ಉಸಿರು ಬಿಡ್ತಾ ಕಣ್ಣು ಕೆಳಗೆ. ಇನ್ಹೇಲ್ ಮಾಡ್ತಾ ಕಣ್ಣು ಮೇಲೆ, ಎಕ್ಸೀಲ್ ಮಾಡ್ತಾ ಕಣ್ಣು ಕೆಳಗೆ. ನಿಧಾನವಾಗಿ ಕಣ್ಣು ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ನಿಧಾನವಾಗಿ ಕಣ್ಣನ್ನು ಬಿಡಿ. ಇದನ್ನು ಮಾಡುವಾಗ ಕಣ್ಣಿನಿಂದ ನೀರು ಬರಬಹುದು, ಇದು ಸರ್ವೇ ಸಾಮಾನ್ಯ, ಅದು ಟೆನ್ಷನ್ ಆಗೋ ಏನು ನೆಸೆಸಿಟಿ ಇಲ್ಲ. ನಿಧಾನವಾಗಿ ಪ್ರಾಕ್ಟೀಸ್ ಮಾಡಿ. ಆದರೆ ಕಣ್ಣನ್ನು ಆದಷ್ಟು ಬ್ಲಿಂಕ್ ಮಾಡಬೇಡಿ, ಕಣ್ಣನ್ನು ಮುಚ್ಚಿ ಬಿಡೋದು ಮಾಡಬೇಡಿ, ಆದಷ್ಟು ಕಣ್ಣು ಓಪನ್ನೇ ಇರಲಿ. ನಿಧಾನವಾಗಿ ಕಣ್ಣು ಮೇಲೆ ಹೋಗಬೇಕು, ಕಣ್ಣಿನ ಗುಡ್ಡೆ ನಿಧಾನವಾಗಿ ಕಣ್ಣಿನ ಗುಡ್ಡೆ ಕೆಳಗೆ ಬರಬೇಕು. ಈಗ ಎರಡನೆಯ ಸೂಕ್ಷ್ಮ ವ್ಯಾಯಾಮ. ನಿಧಾನವಾಗಿ ಕಣ್ಣನ್ನು ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ಸಹಜ ಉಸಿರಾಟ. ಈಗ ನಿಧಾನವಾಗಿ ಕಣ್ಣನ್ನು ಬಿಟ್ಟು ನಿಮ್ಮ ಬಲಗೈಯನ್ನು ಮುಂದಕ್ಕೆ ಚಾಚಿ ಹೆಬ್ಬೆರಳಿನ ತುದಿಯನ್ನು ಗಮನಿಸಬೇಕು. ಹೆಬ್ಬೆರಳಿನ ತುದಿಯನ್ನು ನೋಡುತ್ತಾ ಇನ್ಹೇಲ್ ಮಾಡ್ತಾ ಉಸಿರನ್ನು ತಗೊಳ್ತಾ ಕಣ್ಣಿನ ಗುಡ್ಡೆ ಮಾತ್ರ ಬಲಗಡೆ ಹೋಗಬೇಕು. ಎಷ್ಟಾಗುತ್ತೆ ಅಷ್ಟು ಕತ್ತು ಸೀದಾ ಇರಲಿ. ಉಸಿರನ್ನು ಬಿಡ್ತಾ ನಿಧಾನವಾಗಿ ಮುಂದಕ್ಕೆ.
ಈಗ ಎಡಗೈ ಮುಂದೆ ಚಾಚಿ ಇನ್ಹೇಲ್ ಮಾಡ್ತಾ ಕಣ್ಣಿನ ಗುಡ್ಡೆ ಸೈಡಿಗೆ, ಎಡಬದಿಗೆ, ಎಕ್ಸೇಲ್ ಮಾಡ್ತಾ ಕಣ್ಣಿನ ಗುಡ್ಡೆ ಮುಂದೆ. ಇದೇ ರೀತಿ ಮತ್ತೊಮ್ಮೆ ಬಲಗಡೆ. ಕಣ್ಣಿನ ದೃಷ್ಟಿ ಹೆಬ್ಬೆರಳಿನ ತುದಿಯಲ್ಲಿರಲಿ, ನಿಧಾನ ಚಲನೆ ಕೊಡಬೇಕು. ಈಗ ಎಡಗಡೆ ನಿಧಾನವಾಗಿ ತುದಿಯನ್ನೇ ನೋಡಿ, ಆದಷ್ಟು ಕಣ್ಣಿನ ಗುಡ್ಡೆ ಮಾತ್ರ ತಿರುಗಲಿ. ನಿಧಾನವಾಗಿ ಕೈ ಬಿಟ್ಟು ಕಣ್ಣನ್ನು ನಿಧಾನವಾಗಿ ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ನಿಧಾನವಾಗಿ ಕಣ್ಣನ್ನು ಬಿಡಿ. ಈಗ ಕಣ್ಣಿನ ದೃಷ್ಟಿ ಡಯಾಗ್ನಲ್ ಮೂಮೆಂಟ್ ಅಂತೀವಿ. ಅಂದರೆ ಬಲಭಾಗದ ಮೇಲೆ ಮೇಲೆ ಮೂಲೆಯಿಂದ ಕೆಳಭಾಗ ಎಡಭಾಗದ ಕೆಳಗಡೆ ಮೂಲೆ. ಇನ್ಹೇಲ್ ಮಾಡ್ತಾ ಕಣ್ಣಿನ ದೃಷ್ಟಿ ಮೇಲೆ, ಎಕ್ಸೇಲ್ ಮಾಡ್ತಾ ಕಣ್ಣಿನ ದೃಷ್ಟಿ ಕೆಳಗಡೆ. ಇನ್ಹೇಲ್ ಮಾಡ್ತಾ ನಿಧಾನವಾಗಿ ಕಣ್ಣಿನ ಗುಡ್ಡೆ ಮೇಲೆ, ಎಕ್ಸೇಲ್ ಮಾಡ್ತಾ ಕಣ್ಣಿನ ಗುಡ್ಡೆ ಕೆಳಗೆ. ಇನ್ನೆರಡು ಬಾರಿ ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸೇಲ್ ಮಾಡ್ತಾ ಕೆಳಗೆ. ಕೊನೆಯ ಬಾರಿ ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸೇಲ್ ಮಾಡ್ತಾ ಕೆಳಗೆ. ಈಗ ನಿಧಾನವಾಗಿ ಕಣ್ಣನ್ನು ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ನಿಧಾನವಾಗಿ ಕಣ್ಣನ್ನು ಬಿಟ್ಟು ಈಗ ಎಡಗಡೆ ಇನ್ಹೇಲ್ ಮಾಡ್ತಾ ಎಡಭಾಗದ ಕಣ್ಣಿನ ಮೇಲೆ ನೋಡಬೇಕು, ಎಕ್ಸೇಲ್ ಮಾಡ್ತಾ ಬಲಭಾಗದ ಕಣ್ಣಿನ ಕೆಳಗೆ. ಡಯಾಗ್ನಲ್ ಮೂಮೆಂಟ್. ಇನ್ಹೇಲ್ ಮಾಡ್ತಾ ಕಣ್ಣು ಮೇಲೆ, ಎಕ್ಸೇಲ್ ಮಾಡ್ತಾ ಕಣ್ಣು ಕೆಳಗೆ. ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸೇಲ್ ಮಾಡ್ತಾ ಕೆಳಗೆ. ಲಾಸ್ಟ್ ಒನ್, ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸೇಲ್ ಮಾಡ್ತಾ ಕೆಳಗೆ. ನಿಧಾನವಾಗಿ ಕಣ್ಣನ್ನು ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ನಿಮಗೆ ಕಣ್ಣು ಟಯರ್ಡ್ ಆಗಿದೆ ಅಂತ ಫೀಲ್ ಆಗುತ್ತೆ, ಅದು ಪರವಾಗಿಲ್ಲ.
ನಿಧಾನವಾಗಿ ಕಣ್ಣನ್ನು ಬಿಡಿ. ಈಗ ನಾಲ್ಕನೆಯ ಸುಖ. ಈಗ ನಿಧಾನವಾಗಿ ಕಣ್ಣನ್ನು ಬಿಡಿ. ಮುಂದಿನ ಸೂಕ್ಷ್ಮ ವ್ಯಾಯಾಮ ರೊಟೇಷನ್, ಅಂದರೆ ತಿರುಗಿಸುವಿಕೆ. ಕಣ್ಣಿನ ಗುಡ್ಡೆ ಮಾತ್ರ ತಿರುಗಬೇಕು. ಹೇಗೆ ಅಂದರೆ ಗಡಿಯಾರದ ಥರ. ಫಸ್ಟ್ ಮೇಲ್ ನೋಡಬೇಕು, ಮೇಲಿಂದ ಬಲಭಾಗದಿಂದ ಕೆಳಗಡೆ ಮತ್ತು ಎಡಭಾಗದಿಂದ ಮೇಲೆ. ಮೇಲಿಂದ ಕೆಳಗೆ ಬರ್ತಾ ಎಕ್ಸೀಲ್ ಮಾಡಬೇಕು, ಉಸಿರನ್ನು ಕೆಳಗೆ ಬಿಡಬೇಕು, ಮೇಲ್ ಹೋಗ್ತಾ ಉಸಿರನ್ನು ಒಳಗೆ ತಗೊಳ್ಬೇಕು. ಪ್ರಾಕ್ಟೀಸ್ ಮಾಡೋಣ. ನಿಧಾನವಾಗಿ ಕಣ್ಣನ್ನು ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ಈಗ ನಿಧಾನವಾಗಿ ಕಣ್ಣನ್ನು ಬಿಟ್ಟು ಕಣ್ಣಿನ ಗುಡ್ಡೆ ಮೇಲೆ ಕ್ಲಾಕ್ವೈಸ್ ಪ್ರದಕ್ಷಿಣಾಕಾರ ಇನ್ಹೇಲ್ ಮಾಡಿ, ಎಕ್ಸೀಲ್ ಮಾಡ್ತಾ ನಿಧಾನವಾಗಿ ಕಣ್ಣಿನ ಗುಡ್ಡೆ ಕೆಳಗೆ, ಇನ್ಹೇಲ್ ಮಾಡ್ತಾ ಕಣ್ಣಿನ ಗುಡ್ಡೆ ಮೇಲೆ. ಮತ್ತೊಮ್ಮೆ ಇನ್ಹೇಲ್ ಮಾಡಿ, ಎಕ್ಸೀಲ್ ಮಾಡ್ತಾ ಕಣ್ಣು ಕೆಳಗೆ, ಇನ್ಹೇಲ್ ಮಾಡ್ತಾ ಮೇಲೆ. ಕೊನೆಯ ಬಾರಿ ಎಕ್ಸೀಲ್ ಮಾಡ್ತಾ ಕೆಳಗೆ, ಇನ್ಹೇಲ್ ಮಾಡ್ತಾ ಮೇಲೆ. ಇದನ್ನೇ ರಿವರ್ಸ್ ಮಾಡಬೇಕು, ಗಡಿಯಾರದ ಉಲ್ಟಾ. ಇನ್ಹೇಲ್ ಮಾಡಿ, ಎಕ್ಸೀಲ್ ಮಾಡ್ತಾ ಕೆಳಗೆ, ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸೀಲ್ ಕೆಳಗೆ, ಇನ್ಹೇಲ್ ಮೇಲೆ. ಕೊನೆಯ ಬಾರಿ ಎಕ್ಸೀಲ್ ಕೆಳಗೆ, ಇನ್ಹೇಲ್ ಮೇಲೆ. ನಿಧಾನವಾಗಿ ಕಣ್ಣನ್ನು ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ಸಾಧಾರಣ ಉಸಿರಾಟ. ನಿಮ್ಮ ಕಣ್ಣಿನಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಈಗ ನಿಧಾನವಾಗಿ ಕಣ್ಣನ್ನು ಬಿಡಿ. ಕಣ್ಣು ಟಯರ್ಡ್ ಆಗಿದೆ ಅಂತ ಫೀಲ್ ಆಗುತ್ತೆ ವೀಕ್ಷಕರೇ. ಕಣ್ಣಿನಿಂದ ನೀರು ಬರುತ್ತೆ, ಕಣ್ಣು ಟಯರ್ಡ್ ಆಗುತ್ತೆ ಅಂತ ಫೀಲ್ ಆಗುತ್ತೆ ವೀಕ್ಷಕರೇ. ಅದು ಪರವಾಗಿಲ್ಲ, ಕಣ್ಣಿನಿಂದ ನೀರು ಬಂದರೆ ಕಣ್ಣು ಕ್ಲೆನ್ಸ್ ಆಗುತ್ತೆ, ಕಣ್ಣು ಕ್ಲೀನ್ ಆಗುತ್ತೆ. ಈಗ ಇದು ಟಯರ್ಡ್ ಆಗಿದೆಯಲ್ಲ, ಇದಕ್ಕೆ ನಾವು ರಿಲ್ಯಾಕ್ಸ್ ಮಾಡೋಣ ಬನ್ನಿ. ರಿಲ್ಯಾಕ್ಸ್ ಮಾಡೋದಕ್ಕೆ ನಾವು ಪಾಮಿಂಗ್ ಅಂತ ಹೇಳ್ತೀವಿ. ಎರಡು ಕೈಗಳನ್ನು ಉಜ್ಜಬೇಕು.
ಇದರಿಂದ ಶಾಖ ಉತ್ಪತ್ತಿಯಾಗುತ್ತೆ. ಇದರಲ್ಲಿ ಬೆರಳನ್ನು ಮಾತ್ರ ಕಣ್ಣಿನ ಮೇಲೆ ಇಡಬೇಕು, ಪ್ರೆಸ್ ಮಾಡಬೇಡಿ. ಶಾಖವನ್ನು ಮಾತ್ರ ಗಮನಿಸಬೇಕು. ಇನ್ನೊಮ್ಮೆ ನಿಧಾನವಾಗಿ ಎರಡೂ ಹಸ್ತಗಳನ್ನು ತಿಕ್ಕಿ ಬೆರಳುಗಳನ್ನು ಮಾತ್ರ ಕಣ್ಣಿನ ಮೇಲೆ ಇಡಬೇಕು, ಪ್ರೆಸ್ ಮಾಡಬೇಡಿ. ಕೊನೆಯ ಬಾರಿ ನಿಧಾನವಾಗಿ ಕಣ್ಣಿನ ಮೇಲೆ ಇಡಿ. ನಿಧಾನವಾಗಿ ಕೈಯನ್ನು ಬಿಟ್ಟು ರಿಲ್ಯಾಕ್ಸ್ ಮಾಡಿ. ನಿಧಾನವಾಗಿ ಕಣ್ಣನ್ನು ಬಿಡಿ. ಈಗ ಮುಂದಿನ ಸೂಕ್ಷ್ಮ ವ್ಯಾಯಾಮ ದೃಷ್ಟಿ. ದೃಷ್ಟಿಯನ್ನು ನಿಮ್ಮ ಮೂಗಿನ ಮೇಲೆ ಇಡಬೇಕು. ಕೈಯನ್ನು, ಬಲಗೈಯನ್ನು ಮುಂದೆ ಚಾಚಿ ದೃಷ್ಟಿ ಮೊದಲಿಗೆ ಹೆಬ್ಬೆರಳಿನ ತುದಿಯ ಮೇಲಿರಲಿ. ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ಹೆಬ್ಬೆರಳನ್ನು ಮೂಗಿನ ಹತ್ತಿರ ತರಬೇಕು. ಕಣ್ಣು ಮುಚ್ಚಬಾರ್ದು. ಇನ್ಹೇಲ್ ಮಾಡ್ತಾ ಕೈ ಮುಂದಕ್ಕೆ, ಎಕ್ಸೇಲ್ ಮಾಡ್ತಾ ಹೆಬ್ಬೆರಳು ಮೂಗಿನ ಹತ್ತಿರ. ಇನ್ಹೇಲ್ ಮಾಡ್ತಾ ಕೈ ಮುಂದೆ, ಎಕ್ಸೇಲ್ ಮಾಡ್ತಾ ನಿಧಾನವಾಗಿ ಮೂಗಿನ ಹತ್ತಿರ. ಇನ್ನೆರಡು ಬಾರಿ ಇನ್ಹೇಲ್ ಮಾಡ್ತಾ ಮುಂದೆ, ಎಕ್ಸೇಲ್ ಮಾಡ್ತಾ ಮೂಗಿನ ಹತ್ತಿರ. ಇನ್ಹೇಲ್ ಮಾಡ್ತಾ ಮುಂದೆ, ಎಕ್ಸೇಲ್ ಮಾಡ್ತಾ ಮೂಗಿನ ಹತ್ತಿರ. ನಿಧಾನವಾಗಿ ಕೈಯನ್ನು ಬಿಡಿ, ಕಣ್ಣನ್ನು ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ಸಾಧಾರಣ ಉಸಿರಾಟ. ನಿಧಾನವಾಗಿ ಕಣ್ಣನ್ನು ಬಿಡಿ. ಈಗ ಮುಂದಿನ ಸೂಕ್ಷ್ಮ ವ್ಯಾಯಾಮ ರಿಲ್ಯಾಕ್ಸೇಷನ್ನೇ. ನಾವು ಪಾಮಿಂಗ್ ಅಂತ ಏನಂತ ಮಾಡಿದ್ವಿ, ಅದೇ ರೀತಿ ಕಪ್ಪಿಂಗ್ ಅಂತ ಮಾಡ್ತೀವಿ. ಪಾಮಿಂಗಲ್ಲಿ ನಾವು ಬೆರಳನ್ನು ಯೂಸ್ ಮಾಡಿದ್ವಿ, ಉಪಯೋಗಿಸಿದ್ವಿ. ಕಪ್ಪಿಂಗಲ್ಲಿ ಹಸ್ತನ ಯೂಸ್ ಮಾಡ್ತೀವಿ. ಎರಡು ಹಸ್ತವನ್ನು ರಬ್ ಮಾಡಿ ಉಜ್ಜಿ ಶಾಖ ಉತ್ಪತ್ತಿಯಾಗುತ್ತೆ. ಇದನ್ನು ಕಪ್ಪಿನ ರೀತಿಯಲ್ಲಿ ಕಣ್ಣಿನ ಮೇಲೆ ಇಡಬೇಕು. ಪ್ರೆಸ್ ಮಾಡಬಾರ್ದು ವೀಕ್ಷಕರೇ, ಶಾಖವನ್ನು ಮಾತ್ರ ಗಮನಿಸಬೇಕು. ಮತ್ತೆರಡು ಬಾರಿ ನಿಧಾನವಾಗಿ ಕಣ್ಣಿನ ಮೇಲೆ ಇಡಿ. ಕೊನೆಯ ಬಾರಿ ನಿಧಾನವಾಗಿ ಕೈಯನ್ನು ಬಿಟ್ಟು ರಿಲ್ಯಾಕ್ಸ್ ಮಾಡಿ. ಈಗ ನಿಧಾನವಾಗಿ ಕಣ್ಣನ್ನು ಬಿಡಿ. ಕಪ್ಪಿಂಗ್ನ ವೀಕ್ಷಕರೇ, ನಾವು ಯಾವಾಗ ಬೇಕಾದ್ರೂ ಮಾಡ್ಬೋದು. ಕಣ್ಣಿನ ಸೂಕ್ಷ್ಮ ವ್ಯಾಯಾಮಿಗೆ ಯಾವುದೇ ಅಡೆತಡೆ ಇಲ್ಲ, ಯಾವಾಗ ಬೇಕಾದರೂ ಮಾಡ್ಬೋದು. ಹೊಟ್ಟೆ ಖಾಲಿ ಇರಬೇಕು, ನೀರು ಕುಡ್ದಿರಬಾರ್ದು, ಹೀಗೆಲ್ಲ ಏನೂ ರಿಸ್ಟ್ರಿಕ್ಷನ್ಸ್ ಇಲ್ಲ, ಯಾವಾಗ ಬೇಕಾದ್ರೂ ಮಾಡ್ಬೋದು. TV ನೋಡ್ತಾ ಇದ್ದೀರಾ, ಕಣ್ಣು ಟಯರ್ಡ್ ಅನ್ನಿಸ್ತಾ ಮಾಡ್ಬೋದು. ಕಂಪ್ಯೂಟರ್ ಕೆಲಸ ಮಾಡೋರು 1 ಅವರ್ಗೆ ಒಂದು ಸಲ, ಅಂದರೆ 1 ಗಂಟೆ ಆದಮೇಲೆ ಕಣ್ಣಿಗೆ ರಿಲ್ಯಾಕ್ಸ್ ಮಾಡಬೇಕು. ಕಪ್ಪಿಂಗ್ ಮಾಡ್ಬೋದಿಲ್ಲ, ಪಾಮಿಂಗ್ ಮಾಡ್ಬೋದು. ಇದು ಮಾಡೋದ್ರಿಂದ ಕಣ್ಣಿಗೆ ರಿಲ್ಯಾಕ್ಸೇಷನ್ ಸಿಕ್ಕಿ ಕಣ್ಣಿನ ರೆಟಿನಾಗೆ ರಿಲ್ಯಾಕ್ಸ್ ಆಗುತ್ತೆ. ಸೊ ಕಣ್ಣಿನಲ್ಲಿ ನೀರು ಬರೋದು, ಉರುತ್ತ ಬರೋದು, ಕಡ್ತ ಬರೋದು, ಕಣ್ಣು ಡ್ರೈ ಆಗೋದು ಇದೆಲ್ಲ ಕಮ್ಮಿ ಆಗುತ್ತೆ. ಇದನ್ನು ಒಂದು ವಾರ ಮಾಡಿ ನೋಡಿ ವೀಕ್ಷಕರೇ, ನಿಮಗೆ ಇದರಲ್ಲಿ ವ್ಯತ್ಯಾಸ ಗೊತ್ತಾಗುತ್ತೆ.